ಪ್ರಕೃತಿಯನ್ನ ತಾಯಿಯಾಗಿ ಕಾಣೋ ಈ ಭರತ ಭೂಮಿಯಲ್ಲಿ ಹೆಣ್ಣಿಗೆ ವಿಶೇಷ ಸ್ಥಾನಮಾನ ನೀಡಿದ್ದಾರೆ. ಆದರೆ ಅದೇ ಹೆಣ್ಣು ಜನ್ಮ ನನಗೆ ಮುಳ್ಳಾಯಿತೆಂಬುದನ್ನು ಯಾರ ಬಳಿ ಹೇಳಲಿ? ಕಲಿಯುಗದ ಕೀಚಕರ ಅಟ್ಟಹಾಸಕ್ಕೆ ದೇವನು ಮೌನವಾಗಿಯೇ ಕೂತ. ಪ್ರತಿ ಜೀವರಾಶಿಯಲ್ಲೂ ದೇವರನ್ನು ಕಾಣೋ ಪವಿತ್ರ ಹಿಂದೂ ಧರ್ಮದಲ್ಲಿ ಜನನವಾದ ನನ್ನನ್ನು ಭಾವನೆಗಳೇ ಇಲ್ಲದೆ, ನನಗೂ ಜೀವವಿದೆ ಎಂಬುದನ್ನೇ ಲೆಕ್ಕಿಸದೆ ಚಿತ್ರಹಿಂಸೆ ಕೊಟ್ಟು ರಕ್ಕಸರಂತೆ ಎಳೆದು ತಿಂದಾಗ ಚೀರಾಡಿದರೂ ಕೇಳಲಿಲ್ಲ ಯಾರಿಗೂ. ಸತ್ತ ಮೇಲೂ ನ್ಯಾಯಕ್ಕಾಗಿ ನನ್ನ ತಾಯಿ ಸೆರಗೊಡ್ಡಿ ಊರೂರು ತಿರುಗಾಡಿದರೂ ನನ್ನ ತಾಯಿಯನ್ನೇ ಹೀಯಾಳಿಸುವ ಜನರಿರುವಾಗ ಮತ್ತೆಲ್ಲಿ ಈ ಭೂಮಿಯಲ್ಲಿ ಹೆಣ್ಣಿಗೆ ಗೌರವ?
ಹೌದು, ನಾನು ಸೌಜನ್ಯ. ನಮ್ಮದು ತುಂಬಿದ ಕೂಡು ಕುಟುಂಬ. ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ, ಅಕ್ಕ, ತಮ್ಮ, ತಂಗಿ, ಹೀಗೆ ಖುಷಿಯಿಂದ ತುಂಬಿದ ಜೇನಿನಗೂಡು ನಮ್ಮದು. ನಾನು ಹುಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತೈದು ಅಕ್ಟೋಬರ್ ಹದಿನೆಂಟರಂದು. ಬುದ್ಧಿ ತಿಳಿದಾಗಿನಿಂದ ಆಲಿಸುತ್ತಾ ಪೂಜಿಸುತ್ತಾ ಬಂದದ್ದು ನನ್ನ ನೆಚ್ಚಿನ ದೇವ ಮಂಜುನಾಥನನ್ನು, ಅಣ್ಣಪ್ಪನನ್ನು, ತಾಯಿ ಚಾಮುಂಡೇಶ್ವರಿಯನ್ನು. ನನ್ನದು ಸಂಕೋಚದ ಸ್ವಭಾವ. ನನ್ನ ಅಕ್ಕ ತಂಗಿಯರು, ಮುದ್ದಿನ ತಮ್ಮ ಇವರೇ ನನಗೆಲ್ಲ. ಎಲ್ಲದಕ್ಕೂ ಮೀರಿ ನನಗೊಬ್ಬಳು ಆಪ್ತ ಸ್ನೇಹಿತೆ ಇದ್ಲು. ಏನೇ ಆದರೂ ಮೊದಲು ಹೇಳೋದೇ ಆಕೆಗೆ. ಅವಳು ಯಾರು ಎಂದು ತುಂಬ ಯೋಚಿಸಬೇಡಿ. ಅವಳು ಬೇರೆ ಯಾರೂ ಅಲ್ಲ, ನನ್ನ ಮುದ್ದು ಅಮ್ಮ ಕುಸುಮ. ನಿಮಗೊಂದು ಗೊತ್ತೇ, ಅವಳಿಗೆ ನಾನಂದರೆ ತುಂಬಾ ಇಷ್ಟ. ನನಗೆ ಎಲ್ಲರಂತೆ ದೊಡ್ಡ ವಸ್ತುಗಳ ಮೇಲೆ ಆಸೆ ಇರಲಿಲ್ಲ. ನನ್ನ ಅಪ್ಪ ಕಷ್ಟಪಟ್ಟು ದುಡಿದ ಸಂಪಾದನೆಯಲ್ಲಿ ಏನೇ ಕೊಡಿಸಿದರೂ ಅದು ನನಗೆ ಸ್ವರ್ಗದಿಂದ ಬಂದ ಉಡುಗೊರೆ. ಆದರೂ ನನ್ನಲ್ಲೊಂದು ಕನಸಿತ್ತು, ಚೆನ್ನಾಗಿ ಕಲಿತು ಅಪ್ಪ ಅಮ್ಮನಿಗೆ ಸಮಾಜದಲ್ಲೊಂದು ಸ್ಥಾನಮಾನ ಕೊಡಿಸಬೇಕು ಅಂತ. ಆದರೆ ಏನು ಮಾಡಲಿ, ನಾನೊಬ್ಬಳು ನತಾದೃಷ್ಟೆ. ಭೂಲೋಕದ ಕೈಲಾಸ ಎಂದೇ ಪ್ರಸಿದ್ಧ ಪಡೆದ ನನ್ನ ಹುಟ್ಟೂರು ಧರ್ಮಸ್ಥಳದಲ್ಲಿ ಹುಟ್ಟಿದ್ದು. ಹುಟ್ಟಿನಿಂದ ಬೆಳೆದು ಹದಿನೇಳು ವರ್ಷ ಪ್ರಾಯದವರೆಗೂ ನಾನು ಯಾರಿಗೂ ನೋಯಿಸಿದ್ದಿಲ್ಲ, ಕೇಡು ಬಯಸಿದ್ದಿಲ್ಲ. ಮತ್ಯಾಕೆ ಆ ದೇವನಿಗೆ ಅಷ್ಟೊಂದು ಸಿಟ್ಟು? ಆ ದಿನ ನನಗೆ ಕಾಲೇಜಿನಲ್ಲಿ ಪರೀಕ್ಷೆ. ಬೆಳಿಗ್ಗೆ ಬೇಗನೆ ಎದ್ದು ಓದತೊಡಗಿದೆ. ಓದುತ್ತಾ ಓದುತ್ತಾ ಕಾಲೇಜಿಗೆ ಹೊರಡುವ ಟೈಮ್ ಆಗಿತ್ತು. ಬೇಗ ಬೇಗನೆ ನನ್ನ ಕೆಲಸಗಳನ್ನು ಮುಗಿಸಿಕೊಂಡೆ. ಈ ಪರೀಕ್ಷೆಯ ಕಿರಿಕಿರಿಯಲ್ಲಿ ಆವತ್ತು ಖುಷಿಯ ವಿಚಾರವಿತ್ತು. ಹೌದು, ನಮ್ಮ ಮನೆಯಲ್ಲಿ ಅಂದು ಹೊಸ ಅಕ್ಕಿ ಊಟದ ಸಂಭ್ರಮ. ಬೆಳಗಿನ ತಿಂಡಿಯನ್ನು ಬಿಟ್ಟು ಅಮ್ಮನ ಮುಖವನ್ನು ನೋಡದೆ ಉಪವಾಸ ಹೊರಟೆ. ಕಾಲೇಜಿನಲ್ಲಿ ಪರೀಕ್ಷೆ ತರಗತಿಗಳನ್ನು ಮುಗಿಸಿ ಬೇಗನೆ ಹೊರಟೆ. ಯಾಕೆ ಹೇಳಿ? ನನ್ನ ತುಂಬ ಇಷ್ಟವಾದ ಹೊಸ ಅಕ್ಕಿ ಊಟ ಮಾಡಬೇಕು ಮನೆಯಲ್ಲಿ. ಬಸ್ಸಿನಲ್ಲಿ ಬಂದು ಇಳಿದು ಮುಂದೆ ನಡೆದಾಗ ನನ್ನ ಮಾವ ದಾರಿಯಲ್ಲಿ ಕಾಣಸಿಕ್ಕಿದರು. ಅವರಿಗೆ ಟಾಟಾ ಮಾಡುತ್ತಾ ಮುಂದೆ ಹೊರಟೆ. ನನಗೆ ಮಾವನ ಜೊತೆ ಮಾತಿಗಿಂತಲೂ ಹಸಿವಾಗಿತ್ತು. ಹೊಸ ಅಕ್ಕಿ ಕಾಯುತ್ತಿತ್ತು. ನನಗೆ ನನ್ನ ಹಸಿವಿನ ಯೋಚನೆ ಮಾತ್ರ ಇತ್ತು. ಆದರೆ ಕಾಮದ ಹಸಿವಿನಿಂದ ಕಾಮುಕರು ನನ್ನನ್ನು ತಿನ್ನುವರು ಎಂಬುವ ಸಣ್ಣ ಯೋಚನೆಯೂ ಇರಲಿಲ್ಲ. ನನ್ನ ಅಮ್ಮ ನನ್ನ ಮೈ ಮುಟ್ಟಿದರೂ ಸಂಕೋಚಗೊಳ್ಳುತ್ತಿದ್ದೆ ನಾನು. ಆದರೆ ಆ ದಿನ ಯಾರೋ ಪರಪುರುಷರು ಎಳೆದು ಗಾಡಿಯಲ್ಲಿ ಕೂರಿಸಿದರು. ಅಯ್ಯೋ ದೇವ, ಆ ಹಿಂಸೆ ಹೇಳಲಾಗದು. ಆದರೂ ಅಂಗಲಾಚಿದೆ, ಅಣ್ಣ ಬಿಟ್ಟು ಬಿಡಿ ನನ್ನನ್ನು, ನನ್ನಮ್ಮ ಕಾಯುತ್ತಿದ್ದಾಳೆ, ಹಸಿವಾಗುತ್ತಿದೆ ನನಗೆ ಎಂದು ಬೇಡಿಕೊಂಡೆ. ಆದರೆ ಅವರ ಕಾಮದ ಹಸಿವಿನ ಎದುರು ನನ್ನ ಹಸಿವು, ನೋವು, ಸಂಬಂಧಗಳಿಗೆ ಬೆಲೆಯೇ ಇರಲಿಲ್ಲ. ಒದ್ದಾಡಿದೆ, ಬಡಿದಾಡಿದೆ, ನನ್ನ ಅಮ್ಮನನ್ನ ಕೂಗಿ ಕೂಗಿ ಕರೆದೆ. ಬಾಯಿಯನ್ನು ಕಟ್ಟಿಬಿಟ್ಟರು ಆ ಪಾಪಿಗಳು. ನನ್ನ ಕಣ್ಣೆದುರು ನನ್ನ ಅಪ್ಪ, ಅಮ್ಮ, ತಂಗಿಯಂದಿರು ಎಲ್ಲರೂ ಓಡಾಡತೊಡಗಿತು. ಹೇಗಾದರೂ ಮಾಡಿ ತಪ್ಪಿಸಿಕೊಂಡು ಹೋಗಲೇಬೇಕು ಎಂದುಕೊಂಡಾಗಲೇ ಮತ್ತು ಬರುವ ಔಷಧಿ ಚುಚ್ಚಿಯೇ ಬಿಟ್ಟರು. ನನಗೆ ಎಚ್ಚರವಾದಾಗ ಯಾವುದೋ ಮನೆಯಲ್ಲಿದ್ದೆ. ಸುತ್ತ ರಕ್ಕಸರಂತೆ ನಿಂತಿದ್ದರು. ನನಗೆ ಬೇಡವಾದರೂ ಅನ್ನ ತಿನ್ನಿಸಿದರು. ಬಿಟ್ಟು ಬಿಡಿ ಅಣ್ಣ, ನನಗೆ ಬದುಕಬೇಕು, ನನ್ನಮ್ಮ ಪಾಪ ನನಗಾಗಿ ಕಾಯುತ್ತಿದ್ದಾಳೆ ಎಂದು ಗೋಗರೆದೆ. ಅಷ್ಟರಲ್ಲಿ ನನ್ನ ಮೇಲೆ ಬಂದೆರಗಿದರು ನೀಚ ಕಾಮುಕರು. ಅಮ್ಮ ಎಂದು ಜೋರಾಗಿ ಚೀರಿದೆ.
ನಿಮಗೊಂದು ಗೊತ್ತೇ, ಹೆಣ್ಣಾಗಿ ಹೇಳಬಾರದು, ನನಗೆ ಮುಟ್ಟು ಆಗಿದ್ದು ಒಂದೇ ಬಾರಿ. ಮುಂದೆ ಹೇಳಲು ನನ್ನಿಂದ ಸಾಧ್ಯ ಇಲ್ಲ, ನೋವು ಯಾರಿಗೂ ಬೇಡ. ಅವರ ಕಾಮ ಎಷ್ಟಿತ್ತೆಂದರೆ ನನ್ನನ್ನು ಕಚ್ಚತೊಡಗಿದರು. ಬೊಂಬೆಯ ಕೈಕಾಲು ಮುರಿದಂತೆ ಅವರಿಗೆ ಇಷ್ಟ ಬಂದ ರೀತಿಯಲ್ಲಿ ಬಳಸಿಕೊಂಡರು. ಇಷ್ಟೆಲ್ಲ ನಡೆಯುತ್ತಿರುವಾಗಲೂ ನಾನು ಜೀವಂತವಾಗಿಯೇ ಇದ್ದೆ. ಜೀವ ಗಟ್ಟಿಯಾಗಿ ಹಿಡಿದುಕೊಂಡಿದ್ದೆ. ಯಾಕೆ ಗೊತ್ತಾ? ಇವರ ನಶೆ ತೀರುವವರೆಗೂ ಅನುಭವಿಸಿ ಬಿಟ್ಟು ಬಿಟ್ಟರೆ ನನ್ನ ಅಮ್ಮನ ಮುಖವನ್ನೊಮ್ಮೆ ನೋಡಿ ಅವಳ ಮಡಿಲಲ್ಲಿ ಪ್ರಾಣ ಬಿಟ್ಟು ಬಿಡಬೇಕೆಂದುಕೊಂಡೆ. ಆದರೆ ಈ ಪಾಪಿಗಳು ಇಡೀ ರಾತ್ರಿ ನನ್ನನ್ನು ಎಳೆದು ಎಳೆದು ತಿಂದರು. ಆದರೂ ಪ್ರಾಣ ಪಕ್ಷಿಯನ್ನು ಹಾರಲು ಬಿಡಲಿಲ್ಲ. ಅಮ್ಮನ ಮುಖವನ್ನೊಮ್ಮೆ ನೋಡಲೇಬೇಕು, ಅವಳಿಗೆ ಸಮಾಧಾನ ಮಾಡಲೇಬೇಕು. ಅವಳು ತುಂಬನೇ ಮುಗ್ಧೆ ಪಾಪ ಅವಳು. ಯಾವುದಕ್ಕೂ ಅವಕಾಶ ಕೊಡಲಿಲ್ಲ ಈ ಕಾಮುಕ ರಕ್ಕಸರು. ಅನುಭವಿಸಿ ಅನುಭವಿಸಿ ನನ್ನನ್ನು ಬಿಸಾಡುವ ಹಂತಕ್ಕೆ ತಲುಪಿದಾಗ ನಾನು ಹೆಣ್ಣು, ನನಗೂ ಜೀವ ಇದೆ ಎಂಬುದನ್ನು ಮರೆತು ನನ್ನ ಕೈಯನ್ನು ಮುರಿದು ಗಾಡಿಗೆ ತುಂಬಿಸಿದರು. ನೋವು ಸಹಿಸಲಾಗಲಿಲ್ಲ. ಒಂದು ಗೋಣಿಚೀಲದಲ್ಲಿ ಕಸ ತುಂಬಿದಂತೆ ಕಾರಿನೊಳಗೆ ತುಂಬಿ ತೊರೆಯ ಬಳಿ ಬಿಸಾಕಿದರು. ಅಲ್ಲಿಗೆ ಸುಮ್ಮನಾಗಲಿಲ್ಲ. ಮಾಡಿದ ಪಾಪ ಗೊತ್ತಾಗಬಾರದೆಂದು ನನ್ನ ಗುಪ್ತಾಂಗಕ್ಕೆ ಮಣ್ಣು ತುರುಕಿದರು. ಆ ನೋವು ನನ್ನ ಪ್ರಾಣ ಪಕ್ಷಿಯನ್ನು ನಿಲ್ಲಲು ಬಿಡಲಿಲ್ಲ. ಅಮ್ಮನ ಮಡಿಲು ಕೊನೆಗೂ ದಕ್ಕಲಿಲ್ಲ. ನನಗೆ ಇಷ್ಟೆಲ್ಲ ನಡೆದರೂ ನನ್ನ ಆರಾಧ್ಯ ದೇವ ಮಂಜುನಾಥನನ್ನು ಯಾಕೆ ಕರೀಲಿಲ್ಲ ಅಂದುಕೊಂಡಿರಬೇಕಲ್ಲ ನೀವು. ಅವನನ್ನು ಕರೆದೆ, ಅವನು ಕೇಳಲಿಲ್ಲ ನನ್ನ ಕೂಗು. ನಂತರ ಅರ್ಥವಾಯಿತು, ನನ್ನನ್ನು ತಿನ್ನುವವರು ಅವನದ್ದೇ ಹೆಸರಿನಲ್ಲಿ ದೊಡ್ಡವರೆನ್ನಿಸಿಕೊಂಡವರು. ಕೇಳುವ ನಿಮಗೆ ಹಿಂಸೆ ಆಗಿರಬಹುದು, ನನ್ನ ಪರಿಸ್ಥಿತಿ ಹೇಗಿರಬಹುದು ಅಣ್ಣಂದಿರೇ? ಕೊನೆಗೂ ಹೆಣವಾದೆ ನಾನು. ನನ್ನ ಸಾವಿಗೆ ನ್ಯಾಯ ಸಿಗುವುದು, ನನ್ನ ಅಮ್ಮನಿಗೆ ನನ್ನನ್ನು ಕೊಂದ ಪಾಪಿಗಳು ಯಾರೆಂದು ಗೊತ್ತಾಗುವುದು ಎಂಬುವ ನಂಬಿಕೆ ಇತ್ತು. ಆದರೆ ದುಡ್ಡು ಅಧಿಕಾರದ ಎದುರು ನನಗೆ ರಕ್ಷಕನಾಗಿರಬೇಕಾದವನೇ ರಾಕ್ಷಸನಾದ, ದೇವರಾಗಿರಬೇಕಾದ ವೈದ್ಯನೇ ದಾನವನಾದ. ನನ್ನಂತೆ ಹೆಣ್ಣು ವೈದ್ಯಳೊಬ್ಬಳು ಹೆಣ್ಣು ಎಂಬುದನ್ನೇ ಮರೆತು ಹೋದಳು. ಎಲ್ಲವೂ ಮುಗಿದೇ ಹೋಯಿತೆಂದುಕೊಂಡೆ.
ತಾಯಿಗೆ ನೆಮ್ಮದಿ ಕೊಡು, ಅವಳಿಗೆ ಧೈರ್ಯ ಕೊಡು ಎಂದು ದೇವರ ಬಳಿ ಕಿರುಚಾಡಿದೆ. ಆವತ್ತು ದೇವರು ಒಂದು ಮಾತು ಕೊಟ್ಟ. ನಿನ್ನ ಸಾವಿಗೆ ನ್ಯಾಯ ಕೊಡಿಸಲು ಭೂಮಿ ಮೇಲೆ ಒಬ್ಬನಿದ್ದಾನೆ, ಅವನಿಗೆ ಜವಾಬ್ದಾರಿ ವಹಿಸಿದ್ದೇನೆ. ಮೇಲಿನಿಂದಲೇ ಒಬ್ಬ ವ್ಯಕ್ತಿಯನ್ನ ತೋರಿಸಿದ. ನೋಡಲು ಎದುರಾಳಿಯನ್ನ ಭಯಪಡಿಸುವಂತಹ ಗಾಂಭೀರ್ಯ. ನೋಡಿದೊಡನೆ ಕೈ ಮುಗಿಯಬೇಕೆನಿಸಿತು. ಅಲ್ಲಿಂದ ಹೊಸ ಭರವಸೆ ಹುಟ್ಟಿತು. ಯಾರ ಮೇಲೆ ದ್ವೇಷ ಸಾಧಿಸಬೇಕೆಂದುಕೊಂಡಿದ್ದೆನೋ ಅವರೇ ಆ ವ್ಯಕ್ತಿಯನ್ನ ನನ್ನ ಸಾವಿಗೆ ನ್ಯಾಯ ಕೊಡಿಸೋಕೆ ಎಳೆದು ತಂದರು. ಆಗ ಅರ್ಥವಾಯಿತು ನೋಡಿ ಮಂಜುನಾಥನ ಒಳಗುಟ್ಟು. ಆದರೆ ಆ ಹೋರಾಡುವ ವ್ಯಕ್ತಿಗೆ ಅಷ್ಟು ಸುಲಭವಿರಲಿಲ್ಲ. ಎದುರಾಳಿ ಸಮುದ್ರದಂತೆ. ಸಮುದ್ರ ಈಜುವುದು ಸಣ್ಣ ವಿಷಯವಲ್ಲ. ನನಗಾಗಿ ಎಲ್ಲವನ್ನು ಕಳೆದುಕೊಂಡರು, ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿದರು, ಪ್ರತಿನಿತ್ಯ ಚಿತ್ರಹಿಂಸೆ ಕೊಟ್ಟರೂ ಆ ವ್ಯಕ್ತಿ ಮಾತ್ರ ನನ್ನ ಜಪ ಮಾಡುವುದನ್ನು ಬಿಡಲೇ ಇಲ್ಲ. ನನ್ನನ್ನು ದೇವಿ ಎಂದು ಕರೆಯಲಾರಂಭಿಸಿದರು. ಅಲ್ಲಿಗೆ ಅರ್ಥವಾಯಿತು ನೋಡಿ, ದುಷ್ಟ ಸಾಮ್ರಾಜ್ಯದ ಅಳಿವಿಗಾಗಿ ಆ ಮಂಜುನಾಥ ನನಗೆ ಈ ರೀತಿಯ ಮರಣ ಕೊಟ್ಟ. ನಾನು ಸಾಮಾನ್ಯಳಲ್ಲ, ನಾನೊಬ್ಬಳು ದೇವಿ ಸ್ವರೂಪಿಣಿ ಎಂಬುದು ಈತ ತೋರಿಸಿಕೊಟ್ಟ. ಈಗ ನನ್ನ ಶಕ್ತಿಯ ಅರಿವಾಗಿದೆ, ತಯಾರಾಗಿದ್ದೇನೆ. ಮಂಜುನಾಥನ ಅಪ್ಪಣೆಗಾಗಿ ಕಾಯುತ್ತಿದ್ದೇನೆ. ನನ್ನ ಘನಘೋರ ಸಾವಿಗೆ ಮತ್ತು ನನ್ನಂತೆ ಸಾವಿಗೀಡಾದ ಸಾವಿರಾರು ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಲು ಸಿದ್ಧಳಾಗಿದ್ದೇನೆ. ಅತ್ಯಾಚಾರ ಎಂಬುವ ಪದ ಈ ಭೂಮಿ ಮೇಲೆ ಕೇಳಲು ಸಿಗದಂಥ ಪರಿಸ್ಥಿತಿ ನಿರ್ಮಾಣವಾಗಬೇಕು. ಅಂತಹ ರುದ್ರಾವತಾರವನ್ನು ತಾಳಿ ಈ ದುಷ್ಟರ ಸಂಹಾರಕ್ಕೆ ಸಿದ್ಧಳಾಗಿದ್ದೇನೆ. ಕಾದಿರಿ. ಹೆಣ್ಣೊಬ್ಬಳು ಸಾಮಾನ್ಯಳಲ್ಲ. ಮಹಾಭಾರತದಲ್ಲಿ ದ್ರೌಪದಿ ಹೇಗೋ, ರಾಮಾಯಣದಲ್ಲಿ ಸೀತೆ ಹೇಗೋ, ಕಲಿಯುಗದಲ್ಲಿ ಸೌಜನ್ಯ ಏನು ಎಂಬುದನ್ನು ಜಗತ್ತಿಗೆ ತಿಳಿಸಲಿದ್ದೇನೆ. ಯಾವುದೇ ಹೆಣ್ಣು ಮಕ್ಕಳಿಗೆ ಅನ್ಯಾಯವಾದರೂ ಸಿಡಿದೆದ್ದು ನಿಲ್ಲುವ ಶಕ್ತಿಯಾಗಿ ನಿಮ್ಮ ಮುಂದೆ ಬರಲಿದ್ದೇನೆ.